ಏ ಸೀನಪ್ಪ ಯಾಕನ ಬೋಲು ಒಟ್ಟಸ್ತಾಕೈಟ್ಕೊಂಡ ಎಲ್ಲ ಉಂಬಕೋಗನ ಇಲ್ಲಿ ಏಯ್ ಬೋರಜ ಈಗ ಕಾಪಿ ಕುಡಿದು ಬಿಸ್ಕತ್ತಿ ಇದೆಯಾ ಅಲ್ಲ ಒಟ್ಟೈತೆ ತಡೆ ಒಂದು ಕೆಲಸ ಮಾಡೋಣ ಈಗ ಇಲ್ಲೆಲ್ಲ ನೋಡ್ಕೊಂಡು ಆ ಸಿ ವಾಕೈತು ಒಂದು ಆ ಆ ಮಲ್ಪೇಗಾದ್ರು ಬಂದರು ಅಲ್ಲಿ ನೋಡ್ಕೊಂಡು ಹೋದ್ರೆ ಚಂದ ಯಾಕಂದ್ರೆ ನೀರ್ನೊಳಗೆ ಬ್ರಿಡ್ಜ್ ಮಾಡ್ಯವ್ರಿ ಅಲ್ಲಿಗೆ ಹೋಗಿ ಆ ನೀರಿನೊಳಗೆ ನೋಡ್ಕಂಡೆಲ್ಲ ನೋಡ್ಕಂಡು ಆದಮೇಲೆ ಒಳ್ಳೆ ಮೀನು ಊಟ ಮಾಡೋಣ ಇಲ್ಲಿಗೆ ಬಂದ ಆಮೇಲೆ ನೀನು ಮುದ್ದಿದ್ದೆ ಕೇಳಿ ಮಲ್ಪೆ ಬೀಚ್ ಸುತ್ತಮುತ್ತ ಮೀನು ಫ್ರೈ ಮೀನು ಕಬಾಬು ಮಾಡ್ತಾರೆ ಬೊರಜ ಕೊಡಿಸಿದ ಸುಮ್ಕಿರ್ ತಿಂಬಣ್ಣ ಅಲೋ ಬೊರಾಜ್ಯಾಕ್ರೆ ಹಿಂದಾಗಿ ಬಿಟ್ಟ ನೀನು ಹಾ ಈಗಿಂದು ಕಾಫಿ ಕುಡ್ದು ಬಿಸ್ಕತ್ ತಿಂದು ಅವ್ಯಾತ ಚಕ್ಲಿ ನಿಪಟ್ಟೆಲ್ಲ ತಿಂದಿದ್ಯಾ ತಿರ್ಗಾಲೆ ಸ್ಥಿತಿ ಅಂತೇಳಿ ಹಾಗಾಗಲ್ಲ ಉಂಬ ಕಾಯಲ್ಲಿ ಒಂದೇ ಸರಿನಾ ಬೈನಾಗ ಉಂಬಂದು ಸುಂಕಿರು ನಾಳೆ ಒತ್ತು ಮುಣಗ್ತಾ ಬಂತು ಅದೇ ನೋಡ್ಕೊಂಡ್ಬಿಟ್ಟು ಬೈನಾಗ ಉಂಡು ಹಾ ಊರ್ ಕಡೆ ಕೊಲ್ಟ್ಬಿಡಣ ಕೇಳಿಸ್ಕೊಂಡಲ್ಲ ಸಿನಪ ಕೇಳಿಸ್ಕೊಂಡೆ ಬೋರ ಜನಿದ್ ಮಾತಾ ಹಾ ವರ್ಡ್ ವೈ ಹೇಳಿದ್ದವನು ಊರಾಗೆ ಏ ನಾನು ಬರಲ್ಲಪ್ಪ ಎರಡು ಮೂರು ದಿನ ಸ್ವಂಟು ನೈತೈತಿ ಮಣಕಾಲ ನೈತೈತಿ ಅಲ್ಲಿಗೋಗಾಗಲ್ಲ ಇಲ್ಲಿಗೆ ಆಗಲ್ಲ ಅಂದೋನು ಇವತ್ತಿಗೆ ಮೂರು ದಿನ ಆಯ್ತು ನಾವು ಬಂದು ಆದ್ರೂ ಯಾಕೆ ಇವತ್ತು ಅಲೆ ಹೋಗ್ತಾ ಇದೇ ಬ್ಯಾರೆ ಎಲ್ಗೂ ಹೋಗಲ್ವೇ ಅಂತ ಲೆಕ್ಕ ಹಾಕಲ್ಲ ಸೀನಪ್ಪ ಇವನ್ನ ಆ ಇವ್ನು ಅಜ್ಜಿನ ಹುಡುಗ್ನಲ್ಲ ಬರುವಾಗ ಮೊಣಕಾಲ್ ನೋಯ್ತಿದ್ದವು ಇಲ್ಲಿಗೆ ಮೇಲೆ ಹಂಗೋದ್ ಮಣಕಾಲ್ ನೋವು ಲೆಕ್ಕ ಹಾಕುವ ಬೋರ ಜಾಸ್ತಿ ಜಾಸ್ತಪ್ಪ ಉಳ್ಳ ಬಂದಿದೀವಲ್ವೇ ಇವ ಸೋರ್ಸ್ಕೋ ಒಂದ್ಸರಿ ಬರೋದು ಟೂರ್ಗಿರುನು

ನೀನೇನು ಕಲ್ಪುರ್ಸ ಕಣ್ಣು ಕಲ್ಪುರ್ಸಿಡ ನಂಗೆ ಅಲ್ಲ ಕಣ ಪಾಪ ನಿಮ್ಮ ಅಪ್ಪಯ್ಯ ಟೂರ್ ಹೋಗ್ತೀನಿ ಅಂತ ಹೋದನು ಎರಡೂವರೆ ದಿನ ಆಗಿ ದಿನಕ್ಕೆ ದಿನಕ್ ಬೀಳಕ್ ಗೊತ್ತೈತಿ ಆ ಮೂರ್ ದಿನದ ಒತ್ತಾಗ್ತಾ ಬಂದೈತಿ ಹ ಅವನೊಂದು ಫೋನ್ ನೋಡಲ್ಲ ಪಾಪ

சிய அவளி ஃபோன் நமக்கு அல்வா மாதாடசங்க ஆகை நீங்க கை முடியா மாறப்பாசின அஜய் அஜி ஹிங் ஆத்திரி ஆத்தி ஹிங்க ஆக மாதா

ಕಾರ್ರು ನೀನೇ ಓಡಿಸ್ತೀನ ಇನ್ನೇನು ಅವ್ರು ಯಾರಿಗೂ ಓಡಿಸ್ಕೆ ಬರಲ್ಲ ನೀನೇ ಕಾರ್ ಓಡಿಸೋದು ಹ್ಮ್ ಕುಡ್ಕಂಡೆಲ್ಲ ಏನಲ್ಲ ಸೀನಪ್ಪ ಹಿಂಗ ಇದೆಯಾ ನೀನು ಎಲ್ಲರೂ ಹೋಗಿದ್ದು ನೀರೊಪ್ಪ ನೋಡಿ ಈಗಲೂ ತತ್ತೋದ್ಲು ತೊತ್ತೋದ್ಲೇ ಮಾತಾಡ್ತಾ ಇದ್ ಕೈ ಮುಗಿತೀರಪ್ಪ ಬೈವಾಗ ಬರ್ರಿ ಗೌಡ್ರು ಕೈ ಫೋನ್ ಗೌಡ್ರೆ

ಸಮುದ್ರದ ಬೀಚು ಗೀಚೋಂತಿರಲ್ಲ ಅಲ್ಲಿ ನೀರು ಜಾಸ್ತಿ ಇದವೇ ಕುಡೋದ ಗಿಲ್ನಗೆ ನೀರು ನಲ್ಲಿ ಕೊದಾನು ಭಯವಾಗಿ ಅದನ್ನ ಕರ್ಕೊಂಡು ಆ ಎಲ್ಲರೂ ಉಸಾರಕ್ಕೆ ಬರ್ರೀ ಓ ಮೋ ಸರಿ ಕಣ್ಣು ಬತ್ತಿ ಹೇಳು ಏ ನಮಗಿನ್ನು ನೋ ನಿನ್ನ ಮಗನೇ ಭಯವಾಗಿರೋದು ಹಾ ಓ ನಮ್ಮ ನೆಲ ಹೆಂದೆ ನೋಡ್ಕಂತಿರದು ಅವನೇನಾ ನಾವೆಲ್ಲ ಅಲ್ಗುನು ಗೌಡ್ರೆ ನಾನು ನೀರಿನಕ್ಕೆ ಬರೋಲ್ಲ ನೀವು ಹೋಗಿ ಬರ್ರಿ ಅಂತಾನೆ ಅಂದ ಇಲ್ಲಿ ಕಾಯ್ಕೊಂಡು ಕೂಂಬತ್ತೀನಿ ನಿಮ್ಮನ್ನ ನೀವೇ ಹೋಗಿ ನೀರ್ನಾಗ ಹೋಗಿ ಬರ್ರಿ ಅಂತ ಅಂದ ನಾವು ಅಲ್ಗು ಬಲಂತ ಮಾಡಿ ಹೋಗಿ ಶಣನ ಆಟ ಆಟಾಡಿ ಇತ್ತು ಬಂದಿದ್ದೀವಿ ಹೂ ಕಣಜ್ಜೇ ಏ ಏನು ಇಲ್ಲ ಸುಮ್ಕಿರು ಹ್ಞೂ ಏನು ಬೈ ಇಲ್ಲ ಸುಮ್ಕೀರಜ್ಜೆ ನಾನು ಕರ್ಕೊಂಬತ್ತೀನಿ ಬಾ ನೀನು ತಲೆ ಕೇಳಿಸ್ತೇ ಬೇಡ ಹ್ಞೂ ಹ್ಞೂ ಏ ನಾನು ಸೀನಪ್ಪ ಬೋರಾಜ ಪೂಜಾರಪ್ಪರು ಹ್ಞೂ ಪೂಜಾರಪ್ಪರು ಬಂದೇವ್ರಿ ಆಗಾಳಪ್ಪ ದೇವಸ್ಥಾನದ ಪೂಜೆ ಮಾಡೋದು ಹೆಂಗೆ ಅಂತ ಅಂದ್ರೆ ಬಂದಾಗ ಮಾಡ್ಕೊಂಬತ್ತರಿ ಅವ್ರ ಹುಡುಗ್ ಮಾಡ್ತಿರ್ತಾನೆ ಬಂದಾಗ ಮಾಡ್ಕೊಂಬತ್ತರಿ ಓಂ ಸರೋಜ್ ಇಲ್ಲ ಕಡೆ ಪುಟಂಗಜಿ ಬೈವಾಗ ಬರ್ತೀವಿ ಸುಮ್ಕಿರು ಈಗ ಇಲ್ಲಿ ಮಲ್ಪೆ ಉಡುಪಿ ಉಡುಪಿ ತಗ ಮಲ್ಪೆ ಇದ್ದೀವಿ ಹೋಗ್ತೀರ ಯಾರು ಪುಟಂಗಜಿರೋದು ஏ நம் சீனப்பாரஜா எல்லாரும்

ನೋಡ್ದೆ ಬಜ್ಜಿ ಅಜ್ಜ ಇನ್ನು ಹೇಳದಿನ ಊರ್ಗ ಬೇಡ ಅಲ್ಲಿ ಇಲ್ಲಿ ಆಟ ಆಡ್ಕೊಂಡು ಹೋಗೋಣ ಮಾತಾಡ ಸುಮ್ಕಿರು ಅದಾಕ ಬೈಕಾ ಉಳ್ಳ ಹೋಗ್ಯಾವ್ರಿ ಹೊರಗಡೆ ಹೋದಾಗ ಹಿಂಗೆಲ್ಲ ಸುಮ್ನಿರ್ಬೇಕು ನೀನು ಸುಮ್ನಿರ್ಬರ್ತಿ ಸುಮ್ಕಿರು ಇನ್ನೇನ್ ಸಮಾಚಾರ ಎಲ್ಲಾರು ಚೆಂದಿರ್ತಾನೆ ಹೂ ಗಣ್ಬಿಟ್ರಂಗಿ ಎಲ್ಲಾರು ಚೆಂದಿವಿ ನೀವೇನ್ ತಲೆ ಕೆಡಿಸ್ಕೋಬೇಡ ನಮ್ಮಳ್ಯಾರು ನಾ ಮಂದ್ ಬಂದ್ರೆ ಆ ಫೋನ್ ಮಾಡಿದ್ರು ಗೌಡ್ರು ಅಂತ ಹೇಳು ಹಾ ಎಲ್ಲರೂ ಸೆನ್ನ ಕೈದಾರಂತೆ ನಾಳೆಗ್ ಬರ್ತಾರಂತ ಹೇಳು ನಮ್ಮಳಗುನು ಬರ್ರಿ ಎಲ್ಲಾರವಾಗಿ ಬಿಡ್ತು ಮಾಡ್ಲಿ ಹೋಗೋ ದಾರಿ ಬರೋ ದಾರಿಗೆ ಭಯವಾಗಿ ಬರ್ರಿ ಓ ಸರಿ ಗೌಡ್ರಿ ಆತ ಇಕ್ತೀನಿ ಅಲ್ಲ ಕಣೆ ನೀನು ಹಂಗೆ ಜಗಳ ಮಾಡೋದು ಹೊರಗಡೆ ಗಂಡು ಸೋಗ್ಯವ್ರೆ ಅಂದ್ಮೇಲೆ ಒಂದ್ರ ಒಟ್ಟು ಸಮಾಧಾನದ ಇರ್ಬೇಕು ಅದನ್ ಬಿಟ್ಟು ಫೋನ್ ಅಂತ ಮಗ ಇಂತ ನಮ್ಮ ಮಗ ಹಂಗೆ ಹಿಂಗೆ ಅಂತ ಬೋಯಿದ್ರಿ ಆ ವರಿಕೋದವರು ಸಮಾಧಾನದ ಗಿರಾಕಿ ಜಲ್ಲಿ ಏ ನಡಿಯಪ್ಪ ನಮ್ಮ ಮನೆಯವ್ರ ಬೈದ್ರು ನಾವು ಹೋಗ್ಬಿಡೋಣ ಅಂತಾನ ಅವ್ರಿಗೆ ಹೊರಗಡೆ ಹೋದವ್ರಿಗು ಖುಷಿ ಇರಲ್ಲ ಹೋಗಿ ಅವ್ರ ಏನೋ ಗಂಡಸರು ನಾಲ್ಕೈದು ಜನ ಸೇರ್ಕೊಂಡು ಹೋಗಿ ಅವ್ರಿ ಎರಡು ದಿನ ಸುತ್ತಾಡ್ಕೊಂಡ್ ಬರೋಣ ಅಂತಾರ ಏನ್ ಮಾಡಕ್ಕಾಗಲ್ಲ ಹೋಗ್ತಿರ್ಬೇಕು ಹೊಸ ಹೊಸ ಪ್ರಪಂಚ ನೋಡ್ಬೇಕಣ ಜೈ ಏನು ನಮ್ಮ ಮನೆ ಬರ್ದಾಗ ಅದು ಬರ್ದಿಲ್ಲ ನಾವ್ ಇಲ್ಲೇ ಇದ್ದೀವಿ ಅವ್ರನ್ನ ನೋಡ್ಲಿ ಬಿಡು ಹಂಗ ಕಂಡ್ಬಿಟ್ರೆ ಜೈ ನಮ್ಮ ಅಜ್ಜಿಗೆ ಜಾಸ್ತಿ ಕಾರಣ ಪಾರ್ನ ಅಜ್ಜಿಗೆ

নারে নারে বইদিননকে ইললে এরতালে ও ও না আজকে বন্্দিত প মাখাখনে বন্ধে আখাতে নিরা ম্যাটাকিতাবে ও সু এ অন্ডিত ব বন্ধ নাই ওম খ পোটানে যে আত ও মান্টাকি এর তরসা যে কাট করুরছেখবেরাই আত তার ও কিটা প্রটানছে র্ই তদ সিরাপা ইগেল গেলা বগাদ দুুডে লাবে আতটা ಸ್ಕೈ ವಾಕು ಅಂದಲ್ಲ ಅಲ್ಲಿಗೆ ಹೋಗನ ಗೌಡ್ರೆ ಅದು ಸ್ಕೈ ವಾಕ್ ಅಲ್ಲ ಸಿ ವಾಕು ಶಾಕೈತ್ ಬರ್ರಿ ಅಲ್ಲಿಗೆ ಹೋಗಿ ಆಮೇಲೆ ಒಂದು ತುಂಡು ಬಿಟ್ಟು ಬೇರೆ ಕಡೆ ಹೋಗೋಣ ಇದೇನಲ್ಲ ಸಿನಪ್ಪ ನೀನು ಅದ್ಯಾತ ಹೇಳ್ತಿದ್ದಲ್ಲ ಸೇತುವೆ ಮಾಡಿಯವ್ರೆ ನೀರಿನ ಮೇಲೆ ಅಂತಾನ ಇದೇನೆ ಇದೇ ಕಾಣಲ್ಲ ನೋಡು ನೀರಿನ ಮೇಲೆ ಸೇತುವೆ ಮಾಡ್ಯವ್ರಿ ಯಾಕೆ ಅಲ್ಲಿ ಕಾಣೋಣ ಓ ತುದಿ ಕಾಣೋಣ ಮಾಡ್ಯವ್ರಿ ನಡೀರಿ நோட் வர நோய் எல்லா தேட்ட ஒடித்தவள எல்லா நீர் சேத் நடித்தீ கொனிங்க கத்தலங்கை அகலத் நாக்காம தீர கத்ல ஒரே கல் கலர் கல் கலர் சந்தி நடி தோர்ஸ் ஆ கடை